ನಿಮಗೆಲ್ಲರಿಗೂ Life Times Media ಈ ನನ್ನ ಚಾನಲ್ಗೆ ಸ್ವಾಗತ ಬಯಸುತ್ತಾ, ಅಭಿನವ ಭಾರತದ Mahabharat ದ ಆದಿಪರ್ವವನ್ನು ಮುಂದುವರಿಸ್ತಾ ಇದ್ದೇನೆ. ಅಭಿನವ ಭಾರತ, ಅಭಿನವ ಭಾರತ ಎಂದರೆ ನೂತನ ಭಾರತ. ಕನ್ನಡ ಡಿಕ್ಷನರಿಯಲ್ಲಿ ಅಭಿನವ ಅಂದರೆ ನೂತನ, ನಿತ್ಯ ನೂತನ Mahabharat. ಇದು ನಿತ್ಯ ನೂತನ ಆಗಿರುವುದಕ್ಕೇನೆ ಇಲ್ಲಿಯವರೆಗೂ ಸಹಸ್ರ ಸಹಸ್ರ ವರ್ಷಗಳಿಂದ ಇಲ್ಲಿಯವರೆಗೂ ಇನ್ನು ಮುಂದೂ ಕೂಡ ಉಳಿದು ಬಂದಿದೆ, ನಾನಾ ರೂಪದಲ್ಲಿ ಬೆಳೆದಿದೆ. ಆದರೆ ಮೂಲ ವ್ಯಾಸ ಭಾರತಕ್ಕೆ ನಿಷ್ಠವಾದ ಕೃತಿಗಳು ವಿರಳಾತಿ ವಿರಳ. ನಾನು ಹಿಂದಿನ ವಿಡಿಯೋದಲ್ಲಿ ಗಂಗೆ 8 ಮಕ್ಕಳನ್ನು ಹೆತ್ತವಳು, 2 ವರ್ಷಕ್ಕೊಂದರಂತೆ 8 ಮಕ್ಕಳನ್ನು ಹೆತ್ತವಳು ಒಂದೊಂದನ್ನೇ ನೀರಿಗೆ ಹಾಕುತ್ತಾಳೆ. ಹೆತ್ತ ಕೂಡಲೇ ಬಂದು ನೀರಿಗೆ ಹಾಕಿಬಿಡುತ್ತಾಳೆ. 8ನೇ ಮಗುವನ್ನು ಉಳಿಸ್ಕೊಳ್ತಾಳೆ. ಅವನೇ ಪ್ರಭಾಸ. ಹೇಳ್ತಾಳೆ, ಈ ಮಗುವನ್ನು ನೀವು ಉಳಿಸ್ಕೊಂಡ್ಬಿಟ್ರಿ ಅಂತ. ನಂತರ ಗಂಗೆ ದೇವಲೋಕಕ್ಕೆ ಹೋದರೂ ಕೂಡ ಬಾಣಂತಿಗೆ ಹೆತ್ತು ಕೂಡಲೇ ಬರಲ್ಲ, ಕೆಲವು ಕ್ಷಣಗಳು ತೆಗೆದುಕೊಳ್ತದೆ ಎದೆ ಹಾಲು ಬರಲಿಕ್ಕೆ. ಕೆಲವು ಸಾರಿ ಅರ್ಧ ಗಂಟೆಯೇ ಆಗುತ್ತೆ. ಹಾಗಾಗಿ ಅವಳು ಅಷ್ಟರೊಳಗೆ ತಂದು ಎಲ್ಲ ಮಕ್ಕಳನ್ನು ಕೂಡ, 7 ಮಕ್ಕಳನ್ನು ಕೂಡ ಹಾಕಿ ಬಿಡ್ತಾಳೆ. 8ನೇ ಮಗುವನ್ನು ಹಾಕುವಾಗ ಶಂತನು ಮಹಾರಾಜ ಅವಳಿಗೆ ಏನು ಮಾಡ್ತಾ ಇದ್ದೀಯಾ ಅಂತ ತಡೆದು ಆ ಮಗುವನ್ನು ಉಳಿಸ್ಕೋತಾನೆ. ಅವನೇ ಪ್ರಭಾಸ. ನಂತರ ಗಂಗೆ ದೇವಲೋಕಕ್ಕೆ ಹೋದರೂ ಕೂಡ ಹೆತ್ತ ಕರುಳ ಆಕ್ರಂದನ, ಆ ಕಂದನ ಆಕ್ರಂದನ ಕೇಳಿ ಆಗಾಗ್ಗೆ ಬಂದು ಮೊಲೆಯುಡಿಸುವಳು. ಅದನ್ನು ಕಂಡು ಶಂತನುಗೆ ಪರಮಾಶ್ಚರ್ಯ. ಅಷ್ಟೇ ಅಲ್ಲ, ಶಂತನುಗೆ ಬೇಸರ ಹತ್ತಿಕ್ಕಿದಾಗಲೆಲ್ಲ ನೆನೆದಾಕ್ಷಣವೇ ಬರುವಳು ಗಂಗೆ. ಅವನೊಂದಿಗೆ ದೈಹಿಕವಾಗಿ ಅಂತರವನ್ನು ಕಾಯ್ದುಕೊಂಡಳು. ಹಾಗೆ ಇವನು ಚಿಂತಾಮಗ್ನನಾಗಿದ್ದಾಗ, ಸಂತೋಷವಾಗಿದ್ದಾಗ ಆಕೆಯನ್ನು ನೆನೆದರೆ ತಕ್ಷಣ ಕಾಣಿಸಿಕೊಳ್ಳುವಳು. ಮಗು ಹೀಗೆ ಬಂದು ಹಾಲು ಕುಡಿಸ್ತಾ ಇದ್ದವಳು ಮಗು ಬಾಲಕನಾಗುತ್ತಿದ್ದಂತೆ ದೇವಲೋಕಕ್ಕೆ ಕರೆದುಕೊಂಡು ಹೋಗ್ತಾಳೆ. ಶಂತನುಗೆ ಮಹಾರಾಜನಿಗೆ ಹೇಳಿ, ಇವನಿಗೆ ಬ್ರಹ್ಮವಿದ್ಯೆ, ಅಸ್ತ್ರವಿದ್ಯೆ ಎಲ್ಲವನ್ನೂ ನಾನು ಕಲಿಸಿ, ಬೃಹಸ್ಪತಿ ನೀತಿ, ಶುಕ್ರನೀತಿ ಎಲ್ಲವನ್ನು ಕಲಿಸಿ ನಿನಗೆ ತಂದು ಒಪ್ಪಿಸ್ತೇನೆ ಮಹಾರಾಜ ಅಂತ ಕರ್ಕೊಂಡು ಹೋಗ್ತಾಳೆ. ಹಾಗಾಗಿ ಅವಳು ದೇವಲೋಕಕ್ಕೆ ಕರೆದುಕೊಂಡು ಹೋದವಳು ಅವನಿಗೆ ಬ್ರಹ್ಮರ್ಷಿ ವಸಿಷ್ಠರಿಂದ ಬ್ರಹ್ಮವಿದ್ಯೆ, ಬೃಹಸ್ಪತಿಯಿಂದ ಬೃಹಸ್ಪತಿ ನೀತಿ, ಶುಕ್ರನಿಂದ ಶುಕ್ರನೀತಿ. ಮುಖ್ಯವಾಗಿ ಇಲ್ಲಿ ಹೇಳಬೇಕಾದ್ದು ಏನಂದರೆ, ಬೃಹಸ್ಪತಿ ನೀತಿ ಎಂದರೆ ಧರ್ಮವನ್ನು ಧರ್ಮದಿಂದನೇ ಗೆಲ್ಲಬೇಕು. ಶುಕ್ರನೀತಿ ಎಂದರೆ ಅಧರ್ಮವನ್ನು ಅಧರ್ಮದಿಂದನೇ ಗೆಲ್ಲಬೇಕು ಅನ್ನೋದು. ಆಮೇಲೆ ಪರಶುರಾಮರಿಂದ ಕ್ಷತ್ರಿಯ ವಿದ್ಯೆಯನ್ನು ಕೂಡ ಕಲಿಸ್ತಾಳೆ. ಪರಶುರಾಮರು 10 ಅವತಾರಗಳಲ್ಲಿ ಒಂದು ಅಂತ ಹೇಳ್ತಾರೆ. ಅವರು ಗುರು ಪರಶುರಾಮ ಕ್ಷತ್ರಿಯರಿಗೆ ನಾನು ವಿದ್ಯೆ ಕಲಿಸಲ್ಲ ಅಂತ ಶಪಥ ಮಾಡಿರ್ತಾನೆ. ಆ ಕತೆ ಮುಂದೆ ಬರುತ್ತೆ ಇದೇ ಅಭಿನವ ಭಾರತದಲ್ಲಿ, ಆವಾಗ ಹೇಳ್ತೇನೆ. ಹಾಗಾದರೆ ಹೇಗೆ ಕ್ಷತ್ರಿಯರ ಮಗನಾದ ದೇವವ್ರತ, ಗಂಗೆ ಈ ಮಗುವಿಗೆ ದೇವವ್ರತ ಅಂತ ಹೆಸರಿಡು ಅಂತ ಹೇಳಿರ್ತಾಳಲ್ಲ, ಈ ದೇವವ್ರತನಿಗೆ ಹೇಗೆ ಕಲಿಸಿದ ಅಂದಾಗ, ಎಷ್ಟೇ ಆಗಲಿ ದೇವತೆ ಅಲ್ವೇ, ಅವಳು ತುಂಬ ಭಿನ್ನವಿಸಿಕೊಂಡಾಗ ಆಗ ಒಪ್ಪಿ ಶಸ್ತ್ರಾಸ್ತ್ರ ವಿದ್ಯೆಯನ್ನು ಕಲಿಸ್ತಾನೆ ದೇವವ್ರತನಿಗೆ. ಹೀಗೆ 2 ಮಕ್ಕಳಿಗೆ 2 ವರ್ಷಕ್ಕೆ ಒಂದು ಮಗು, 8 ಮಗುವನ್ನು ಹೆತ್ತಿದ್ದಾಳೆ. 2 ವರ್ಷಕ್ಕೆ ಒಂದು ಮಗು ಅಂದಮೇಲೆ 8 2 16, 16 ವರ್ಷ ಕಳೆದ ಮೇಲೆ ಗಂಗಾ ನದಿಯ ತೀರದಲ್ಲಿ ಬೆಳಗಿನ ಓಟದ ನಡಿಗೆ ಹೆಜ್ಜೆ ಹಾಕಿದ್ದಾನೆ. ಸಾಮಾನ್ಯವಾಗಿ ಅಲ್ಲಿಗೆ ಚಾರಣಕ್ಕೆ ಬರ್ತಾನೆ. ಅಲ್ಲೇ ಒಂದು ಬಂಡೆ ಮೇಲೆ ಕೂತು ಶಂತನು ಮಹಾರಾಜ ಧ್ಯಾನಮಗ್ನನಾಗ್ತಾನೆ. ಹೀಗೆಲ್ಲ ಮಾಡ್ತಾ ಇರ್ಬೇಕಾದ್ರೆ ಇದ್ದಕ್ಕಿದ್ದಂತೆ ಗಂಗೆ ಕರ್ಕೊಂಡು ಹೋಗಿಬಿಟ್ಟಿದ್ದಾಳಾಗಲೇ ದೇವವ್ರತನನ್ನು, ಎಲ್ಲ ಕಲಿಸ್ತೀನಿ ಅಂತ ಹೇಳಿ ಇನ್ನೂ ತಂದು ಒಪ್ಸಿಲ್ಲ, ಎಲ್ಲ ಕಲಿಸಿದ್ದಾಳೆ. ಬೃಹಸ್ಪತಿ ನೀತಿ, ಶುಕ್ರ ನೀತಿ, ಪರಶುರಾಮನಿಂದ ಶಸ್ತ್ರಾಸ್ತ್ರ ವಿದ್ಯೆ, ವಸಿಷ್ಠರಿಂದ ಬೃಹಸ್ಪತಿ ನೀತಿ, ಬ್ರಹ್ಮರ್ಷಿ ವಸಿಷ್ಠರು. ಇನ್ನು ಅವಳು ಕರ್ಕೊಂಬಂದು ದೇವವ್ರತನನ್ನು ಶಂತನುಗೆ ಒಪ್ಪಿಸಿಲ್ಲ. ಇವನು ಕಾಯ್ತಾ ಇದ್ದಾನೆ. ಈ ಸಂದರ್ಭದಲ್ಲಿ ಗಂಗಾ ನದಿಯಲ್ಲಿ ಚಾರಣ ಮಾಡಿ ಹೀಗೆ ಇನ್ನೇನು ಧ್ಯಾನಮಗ್ನನಾಗಬೇಕು. ಆಗ ಇದ್ದಕ್ಕಿದ್ದ ಹಾಗೆ ನದಿಯ ಹರಿವು, ಗಂಗಾ ನದಿಯ ಹರಿವು ಮುಂದೆ ಸಾಗದೆ ತಟಸ್ಥವಾಯಿತು. ಅರೆ, ನಂದಿನೇ ಏನಿದು? ಗಂಗಾ ನದಿ ಹರಿವನ್ನೇ, ಅಂದರೆ ಆ ನದಿ ಜುಳು ಜುಳು ಮುಂದೆ ಮುಂದೆ ಹರಿದು ಹೋಗೋದನ್ನೇ ನಿಲ್ಲಿಸಿಬಿಟ್ಟಿದ್ದಾನೆ ಅಣೆಕಟ್ಟು ಕೊಟ್ಟು. ಯಾವುದರಿಂದ? ಸಹಸ್ರಾರು ಬಾಣಗಳಿಂದ, ಅಸ್ತ್ರಗಳಿಂದ ಆ ಹರಿವನ್ನು ತಡೆಯೊಡ್ಡಿ ನಿಲ್ಲಿಸಿದ್ದಾನೆ. ಯಾರಿವನು ಅಂತ ನೋಡಿದಾಗ ಅವನು 18-20 ವರ್ಷದ ಬಾಲಕ, ಹರೆಯದ ಹುಡುಗ. ಆತನನ್ನು ಇನ್ನೇನು ಮಾತನಾಡಿಸ್ಬೇಕು. ಆಗ ಯಾರು ನೀನು ಎಂದು ಕೇಳಿದ್ದಾನೆ ಆ ಹುಡುಗನಿಗೆ. ಅವನೇ ಬಿಟ್ಟ ಬಾಣಗಳನ್ನು ಅವನು ಅಭಿಮಂತ್ರಿಸಿದ್ದಾನೆ. ಅಭಿಮಂತ್ರ ಮಾಡಿದ ಕೂಡಲೇ ಆ ಹರಿವು ಮತ್ತೆ ಎಂದಿನಂತೆ ಗಂಗಾ ನದಿ ಹರಿಲಿಕ್ಕೆ ಶುರು ಮಾಡುತ್ತೆ. ಏನಿದೆ ವಿಚಿತ್ರ? ಶಂತನು ಅಪ್ರತಿಭನಾದನು. ಇವನ್ ಯಾರು ಎಂದು ಸುತ್ತಮುತ್ತ ನೋಡುತ್ತಿರುವಾಗ ನದಿ ಹೊಳೆಯಾಗಿ ಹರಿಯುವುದನ್ನೇ ನಿಲ್ಲಿಸಿಬಿಟ್ಟನಲ್ಲ ಎಂದು ಆಶ್ಚರ್ಯಚಕಿತನಾಗಿ ನಿಂತಾಗ ಆ ಹುಡುಗನಿಗೆ ಕೇಳ್ತಾನೆ, ಯಾರು ನೀನು ಅಂತ. ಆಗ ದೇವಗಂಗೆ ನೀರಿನ ಹರಿವಿನಲ್ಲಿ ಬಳುಕುತ್ತಾ ಬರುತ್ತಾಳೆ. ಆ ಹುಡುಗನನ್ನು ಕರೆತಂದು ಎದುರಿಗೆ ನಿಲ್ಲಿಸಿ ಹೇಳುತ್ತಾಳೆ, ನೋಡಿದರೆ ಇವನನ್ನೇ ತಾನೇ ನೀವು ಹುಡುಕುತ್ತಾ ಇದ್ದದ್ದು. ಇವನೇ ನಮ್ಮ ಸುಪುತ್ರ ದೇವವ್ರತ, ಬ್ರಹ್ಮ ತೇಜಸ್ವಿ, ವಿದ್ಯಾಪಾರಂಗತನು, ಕ್ಷಾತ್ರ ಕ್ಷತ್ರಿಯ, ಅಪ್ರತಿಮ ಪರಾಕ್ರಮಿ, ಸಾತ್ವಿಕ ಕೋಪದಲ್ಲಿ ಯಮನಂತೆ, ತಾಳ್ಮೆಯಲ್ಲಿ ಭೂಮಿಯಂತೆ, ವೇಗದಲ್ಲಿ ವಾಯು, ಶೂರರಲ್ಲಿ ಶೂರಾಗ್ರಣಿ, ಬ್ರಹ್ಮಸ್ವದ ಧರ್ಮ ಧರ್ಮಗಳಲ್ಲಿ ಬೃಹಸ್ಪತಿ ನೀತಿ, ಹಾಗೂ ನ್ಯಾಯ ಅನ್ಯಾಯದಲ್ಲಿ, ಧರ್ಮ ಅಧರ್ಮದಲ್ಲಿ ಶುಕ್ರನೀತಿ ಅರಿತಿದ್ದಾನೆ. ಮಹಾಗುರು ಪರಶುರಾಮರಲ್ಲಿ ಶಸ್ತ್ರಾಸ್ತ್ರಗಳನ್ನು ಅಭ್ಯಾಸ ಮಾಡಿದ್ದಾನೆ. ವಿದ್ಯಾ ಪಾರಂಗತನಾಗಿ ಪ್ರಗಲ್ಭ ಜ್ಞಾನಿಯಾಗಿದ್ದಾನೆ. ಮಹಾರಾಜ, ಈಗಾಗಲೇ ನೋಡಿದಿರ ಹದಿಹರೆಯದ ದೇವವ್ರತನ ಪ್ರತಾಪ. ತನ್ನ ಸತ್ವಬಲ ಸಂಕಲ್ಪದಿಂದ ದಿವ್ಯಾಸ್ತ್ರಗಳನ್ನು ಪ್ರಯೋಗಿಸಿ ಹರಿಯುವ ನದಿಗೇ ತಡೆಯೊಡ್ಡಿ ನಿಲ್ಲಿಸಿಬಿಟ್ಟಿದ್ದಾನಲ್ಲ ಎಂದು ಹೆಮ್ಮೆಯಿಂದ ಹೇಳಿ ನಸುನಗುತ್ತ ನಿಂತಿದ್ದಾಳೆ ಗಂಗೆ. ನೋಡು ಮಗು, ಇವರೇ ನಿನ್ನ ತಂದೆ ಶಂತನು ಮಹಾರಾಜ, ಹಸ್ತಿನಾಪುರದ ಮಹಾರಾಜರು ಎಂದು ಪರಿಚಯಿಸಿದ್ದಾಳೆ. ದೇವವ್ರತ ತಂದೆಯನ್ನ ನಖಶಿಖಾಂತ ನೋಡಿದ್ದಾನೆ. ಪಾದ ಮುಟ್ಟಿ ಶಂತನುಗೆ ನನ್ನ ತಂದೆ ಶಂತನು ಮಹಾರಾಜ ಎಂದು ಆತ್ಮಸಂತೋಷದಿಂದ ನಮಸ್ಕಾರ ಮಾಡಿದ್ದಾನೆ. ಗಂಗೆ ಹೇಳ್ತಾಳೆ, ನಮ್ಮ ದೇವವ್ರತ ಹಸ್ತಿನಾಪುರ ರಾಜ್ಯ ಸಂರಕ್ಷಣೆಗೆ ಸಮರ್ಥನಿದ್ದಾನೆ ಮಹಾರಾಜ. ಸತ್ಯಧರ್ಮ ನಿರತನಾಗಿ ತಾನು ಸ್ವತಃ ಭೂಮಿಯಂತೆ ನೋವುಂಡರು ಸಕಲರಿಗೂ ಲೇಸನ್ನೇ ಬಯಸುತ್ತಾನೆ. ಇವನನ್ನು ನಿಮಗೊಪ್ಪಿಸಿದ್ದೇನೆ ದೊರೆ ಎಂದಳಾಕೆ. ಶಂತನು ಗಂಗೆಯನ್ನೇ ಅಭಿಮಾನದಿಂದ ನೋಡುತ್ತಾ ಎದೆಯುದ್ದ ಬೆಳೆದ ಮಗನ ಬೆನ್ನು ತಟ್ಟಿ ಬೇಷ್ ದೇವವ್ರತ ಎಂದಿದ್ದಾನೆ. ದೊರೆ, ನಮ್ಮ ದೇವವ್ರತ ಪ್ರಬುದ್ಧಮಾನಕ್ಕೆ ಬಂದಾಗ ದೈವನಿಷ್ಠೆಯುಳ್ಳವನಾದರೂ ಧರ್ಮನಿರತನಾದರೂ ಸತ್ಯನಿಷ್ಠೂರವಾದಿ ಅಪ್ರತಿಮ ಪರಾಕ್ರಮಿಯಾಗಿ ಇಡೀ ಭಾರತ ದೇಶದಲ್ಲಿ ಗೌರವಾನ್ವಿತನಾಗುತ್ತಾನೆ. ಇವನ ಹೆಸರು ಆಚಂದ್ರಾರ್ಕವಾಗಿ ಬೆಳಗುತ್ತದೆ ದೊರೆ ಎಂದು ಗಂಗೆ ಶುಭ ಹಾರೈಸಿ ದೇವಲೋಕಕ್ಕೆ ಹೊರಟು ಹೋಗಿದ್ದಾಳೆ. ನಂತರ ಶಂತನು ದೇವವ್ರತನಿಗೆ ಯುವರಾಜ ಪಟ್ಟಾಭಿಷೇಕ ಮಾಡಿ ರಾಜ್ಯದ ಕಾರುಬಾರುಗಳನ್ನು ಒಪ್ಪಿಸಿದ್ದಾನೆ. ದೇವವ್ರತನು ತನ್ನ ತಂದೆಯ ಜನ್ಮ ವೃತ್ತಾಂತದಲ್ಲಿ ಗೋವಿನ ಕಾರಣವನ್ನು ತಿಳಿದವನಾಗಿ, ಅದೇ ಕಾಮಧೇನುಗೆ ಕೀಟಲೆ ಮಾಡ್ತಾ ಇದ್ರಲ್ಲ, ಹಾಲು ಕುಡಿಯುವ ಮಗು, ಹಸು ಹಾಲು ಕುಡಿಯುವಾಗ ಆ ಕರು, ಹಸುವಿನ ಕರು ಹಾಲು ಕುಡಿಯುವಾಗ ಅದು ಕುಡಿದ ಹಾಗೆ ಕೀಟಲೆ ಮಾಡ್ತಾ ಇದ್ರಲ್ಲ, ನಾನೇ ಅಲ್ಲಿ ಅವರಲ್ಲಿ ಮುಖ್ಯಸ್ಥನಾಗಿದ್ದವನು ಆ 8 ಜನರಲ್ಲಿ ಎಂಬುದನ್ನು ತಿಳಿದವನಾಗಿ ಇಡೀ ಹಸ್ತಿನಾಪುರದಾದ್ಯಂತ ಗೋಹತ್ಯೆಯನ್ನು ನಿಷೇಧ ಮಾಡ್ತಾನೆ. ಎಲ್ಲ ರಾಜ್ಯದ ಕಾರುಬಾರುಗಳನ್ನು ಮಗ ದೇವವ್ರತನಿಗೆ ವಹಿಸಿ ಶಂತನು ವನವಿಹಾರದಲ್ಲಿ, ಬೇಟೆಯಲ್ಲಿ, ನದಿಯಲ್ಲಿ ಚಾರಣ ಮಾಡುತ್ತಾ ಅಲ್ಲಿ ಧ್ಯಾನಮಗ್ನನಾಗುತ್ತಾ ಹೀಗೆ ಕಾಲ ಕಳೀತಾ ಇರ್ತಾನೆ. ಹೀಗಿರುವಾಗ ಮುಂದಿನ ಶಂತನು ಯೋಜನಗಂಧಿ ಸತ್ಯವತಿಯನ್ನು ವಿವಾಹವಾಗುವ ಸಂದರ್ಭವನ್ನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹೇಳುತ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.